ನಾವು ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತೇವೆ ಮತ್ತು ಇಂತಹ ಸಮಯದಲ್ಲಿ ನಕಾರಾತ್ಮಕ ಚಿಂತನೆಗಳು ನಮ್ಮ ಮನಸ್ಸನ್ನು ಪ್ರವೇಶಿಸಬಹುದು. ನಿರಾಶೆಯ ಮತ್ತು ಏಕಾಂಗಿತನದ ಭಾವನೆಗಳು ಉಂಟಾಗಬಹುದು ಮತ್ತು ಕೆಲವರು ತಮ್ಮ ಜೀವನವನ್ನೇ ಅಂತ್ಯಗೊಳಿಸಲು ನಿರ್ಧರಿಸುವ ಉದಾಹರಣೆ ನಾವು ಸಮಾಜದಲ್ಲಿ ಕಾಣುತ್ತೇವೆ. ಹೀಗಿರುವಾಗ ಕೆಲವು ಪ್ರೇರಣಾದಾಯಕ ಕಥೆಗಳು, ಸಮಾಜದಲ್ಲಿ ನಡೆಯುವ ಸ್ಫೂರ್ತಿದಾಯಕ ನೈಜ ಘಟನೆಗಳು ನಮ್ಮನ್ನು ಜೀವನದಲ್ಲಿ ಮುನ್ನುಗ್ಗಲು ಪ್ರೇರೇಪಿಸುತ್ತವೆ. ಸರಿಯಾದ ಮನೋಭಾವನೆ ಮತ್ತು ಪ್ರಯತ್ನದಿಂದ ಏನನ್ನು ಬೇಕಾದರೂ ಸಾಧಿಸಲು ಸಾಧ್ಯವಿದೆ ಎಂದು ಅವು ತೋರಿಸುತ್ತವೆ. ನಮ್ಮಲ್ಲೂ ಹೋರಾಟದ ಕಿಚ್ಚನ್ನು ಮೂಡಿಸುತ್ತವೆ. ಹಾಗೆಯೇ ಈಗ ನಾನು ಹೇಳುತ್ತಾ ಇರುವುದು ಅನೇಕ ಸವಾಲುಗಳನ್ನು ಎದುರಿಸಿ ಜೀವನದ ಹೋರಾಟದಲ್ಲಿ ಗೆದ್ದ ಧೈರ್ಯಶಾಲಿಯಾದ ಮಹಿಳೆಯೊಬ್ಬರ ಕಥೆಯಾಗಿದೆ. ಧಾರಾ ಶಾ ಎಂಬ ಯುವತಿ ಗುಜರಾತ್ನ ಒಂದು ಸಣ್ಣ ನಗರದಲ್ಲಿ ವಾಸಿಸ್ತಾ ಇರ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಆಕೆಯ ವಿವಾಹವಾಗುತ್ತದೆ ಮತ್ತು ವಿವಾಹದ ನಂತರ ಆಕೆ ತನ್ನ ಪತಿಯೊಂದಿಗೆ ಯುಎಸ್ಎಗೆ ತೆರಳುತ್ತಾರೆ. ಧಾರಾ ಶಾ ಅವರ ವೈವಾಹಿಕ ಜೀವನವು ಬಹಳ ಉತ್ತಮವಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ತಮ್ಮ ಮಗು ಮಾಹಿರ್ನನ್ನು ಸ್ವಾಗತಿಸಲು ಸಿದ್ಧರಾಗುತ್ತಾರೆ. ಧಾರಾ ಶಾ ಬಹಳ ಸಂತೋಷದಿಂದಲೇ ತಮ್ಮ ಜೀವನವನ್ನು ಕಳೆಯುತ್ತಿರುತ್ತಾರೆ. ಈಗಿನ ಟ್ರೆಂಡ್ನಂತೆ ಬೇಬಿ ಬಂಪ್ ಫೋಟೋಶೂಟ್ ಎಲ್ಲ ಮಾಡಿಸ್ತಾ ಬಹಳ ಖುಷಿ ಖುಷಿಯಾಗಿ ಇರ್ತಾರೆ. ಆದರೆ ನಂತರ ಆಕೆಯ ಜೀವನ ಅನಿರೀಕ್ಷಿತ ತಿರುವನ್ನು ಪಡೆದುಕೊಳ್ಳುತ್ತದೆ. ಜೀವನದಲ್ಲಿ ಸಂತೋಷವಾಗಿರಬೇಕಾಗಿದ್ದ ಸಂದರ್ಭವು ಆಕೆಗೆ ಅಗ್ನಿ ಪರೀಕ್ಷೆಯನ್ನು ಒಡ್ಡುತ್ತದೆ. ಹೆರಿಗೆಯ ದಿನವೇ ಆಕೆಯ ಬದುಕು ಬದಲಾಗಿ ಬಿಡುತ್ತದೆ. ಧಾರಾ ಶಾ ಅವರು ಇಪ್ಪತ್ತೇಳು ಗಂಟೆಗಳಿಗಿಂತ ಹೆಚ್ಚು ಕಾಲ ಹೆರಿಗೆ ನೋವನ್ನು ಅನುಭವಿಸಬೇಕಾಗುತ್ತದೆ ಮತ್ತು ಆಸ್ಪತ್ರೆಯಲ್ಲಿ ಸಿ ಸೆಕ್ಷನ್ಗೆ ಯಾವುದೇ ಆಪರೇಷನ್ ಥಿಯೇಟರ್ಗಳು ಲಭ್ಯವಾಗುವುದಿಲ್ಲ. ಧಾರಾ ಅವರ ಮಗುವಿನ ತಲೆಯೂ ಸಿಕ್ಕಿ ಹಾಕಿಕೊಂಡಿದ್ದರಿಂದ ಅವರು ಸಿಸೇರಿಯನ್ ಮಾಡಿಕೊಳ್ಳಬೇಕಾಗುತ್ತದೆ ಮತ್ತು ಅಂತಿಮವಾಗಿ ಆಕೆ ಗಂಡು ಮಗುವಿಗೆ ಜನ್ಮ ನೀಡುತ್ತಾರೆ. ತನ್ನ ಮಗ ಮಾಹಿರ್ ಮೇಲೆ ಒಂದು ನೋಟ ಹರಿಸಿ ಬಳಿಕ ಆಕೆ ಮೂರ್ಛೆ ಹೋಗ್ತಾರೆ. ಇದಾದ ಬಳಿಕ ಆಕೆಯ ಸ್ಥಿತಿಯು ಇನ್ನೂ ಗಂಭೀರ ರೂಪವನ್ನು ಪಡೆದುಕೊಳ್ಳುತ್ತದೆ. ಪ್ರಸವ ನಂತರದ ರಕ್ತಸ್ರಾವ ಸೇರಿದಂತೆ ತೀವ್ರ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆಕೆ ಭಾರೀ ರಕ್ತದ ನಷ್ಟ ಮತ್ತು ಹೃದಯದ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಆಕೆಗೆ ತೊಂಬತ್ತು ನಿಮಿಷಗಳ ಸಿಪಿಆರ್ ಸೆಷನ್ ನೀಡಬೇಕಾಗುತ್ತದೆ. ಬದುಕುಳಿಯುವ ಕೇವಲ ಐದು ಶೇಕಡ ಅವಕಾಶದೊಂದಿಗೆ ಅವರು ಸುಮಾರು ಐದರಿಂದ ಏಳು ದಿನಗಳವರೆಗೆ ಕೋಮಾದಲ್ಲಿರುತ್ತಾರೆ. ಶ್ವಾಸಕೋಶದಿಂದ ನೀರು ತೆಗೆಯುವುದು, ಕಿಡ್ನಿ ಡಯಾಲಿಸಿಸ್, ಹೀಗೆ ಆಕೆ ಎಲ್ಲಾ ಸಂಕಟವನ್ನು ಅನುಭವಿಸಬೇಕಾಗುತ್ತದೆ.
ಆಕೆಗೆ ಪ್ರಜ್ಞೆ ಬಂದ ನಂತರ ಆಕೆಯ ಆಂಶಿಕ ಗರ್ಭಕೋಶ ಮತ್ತು ಅಂಡಾಶಯಗಳನ್ನು ತೆಗೆದುಹಾಕಲಾಗಿದೆ ಎಂದು ತಿಳಿಸಲಾಗುತ್ತದೆ. ಅಲ್ಲದೆ ಗ್ಯಾಂಗ್ರೀನ್ ಸಮಸ್ಯೆಯಿಂದಾಗಿ ಮೊಣಕಾಲಿನ ಕೆಳಗೆ ಎರಡೂ ಕಾಲುಗಳು, ಬಲ ಮೊಣಕೈ ಮತ್ತು ಎಡಕೈಯ ಭಾಗವನ್ನು ಕತ್ತರಿಸಬೇಕಾಗುತ್ತದೆ. ದುಃಖದ ವಿಷಯ ಏನೆಂದರೆ ನಂತರ ನಡೆದದ್ದು ಇನ್ನೂ ಕೆಟ್ಟದಾಗಿತ್ತು. ಶಸ್ತ್ರಚಿಕಿತ್ಸೆಗಳು, ಚರ್ಮದ ಕಸಿ ಮುಂತಾದವೆಲ್ಲ ಆದ ಬಳಿಕ ಕೊನೆಗೂ ನಾಲ್ಕೂವರೆ ತಿಂಗಳ ನಂತರ ಆಕೆ ಮನೆಗೆ ಮರಳುತ್ತಾರೆ. ಹೀಗೆ ಧಾರಾ ತನ್ನ ಮಗುವನ್ನು ಬಹಳ ಸಮಯದ ನಂತರ ಭೇಟಿ ಆಗ್ತಾರೆ. ಆದರೆ ಅವನಿಗೆ ಆನುವಂಶಿಕ ಅಸ್ವಸ್ಥತೆ ಇದೆ ಎಂದು ಆಕೆಗೆ ತಿಳಿದು ಬರುತ್ತದೆ. ಒಂದು ದಿನ ಆಕೆಯ ಪತಿ ಮಾಹಿರ್ಗೆ ಜೆನೆಟಿಕ್ ಡಿಸಾರ್ಡರ್ ಇದೆ ಎಂದು ಹೇಳಿದಾಗ ಆಕೆಯ ಹೃದಯ ಒಡೆದು ಹೋದಂತಾಗುತ್ತದೆ. ಆದರೂ ಆಕೆ ತನ್ನ ಮಗನಿಗಾಗಿ ಬದುಕಲು ನಿರ್ಧರಿಸುತ್ತಾರೆ. ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ತನ್ನನ್ನು ತಾನು ಪುನರ್ನಿರ್ಮಿಸಲು ನಿರ್ಧರಿಸಿದ ಧಾರಾ ಅದಕ್ಕಾಗಿ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ಳುತ್ತಾರೆ. ತನ್ನ ಹೆಚ್ಚಿನ ಸಮಯವನ್ನು ತನ್ನ ಮಗನೊಂದಿಗೆ ಕಳೆಯುತ್ತಾರೆ. ಆದರೂ ಐದು ತಿಂಗಳ ನಂತರ ಒಂದು ದಿನ ಆಟವಾಡುವಾಗ ಇದ್ದಕ್ಕಿದ್ದಂತೆ ಆಕೆಯ ಮಗು ಕಣ್ಣು ಮುಚ್ಚಿದಾಗ ಧಾರಾ ಆಘಾತಕ್ಕೆ ಒಳಗಾಗುತ್ತಾರೆ. ಇದು ಆಕೆಗೆ ತುಂಬಾ ಕಷ್ಟದ ಸಮಯವಾಗಿತ್ತು, ವಿಶೇಷವಾಗಿ ಮೊದಲ ವಾರ. ಆಕೆ ಆಗಾಗ ತನ್ನ ಮಗನನ್ನು ನೆನೆದುಕೊಳ್ಳುತ್ತಿದ್ದರು. ಆದರೆ ತನ್ನ ಮಗನ ಶಕ್ತಿಯೇ ಆಕೆಗೆ ಶಕ್ತಿಯನ್ನು ನೀಡುತ್ತದೆ ಮತ್ತು ಆಕೆ ಸ್ವತಃ ತನ್ನ ಕೆಲಸವನ್ನು ತಾನೇ ಮಾಡುವ ನಿರ್ಧಾರವನ್ನು ಕೈಗೊಳ್ಳುತ್ತಾರೆ. ಹೀಗೆ ಆಕೆಯ ಮಗ ಆಕೆಗೆ ಮತ್ತೆ ಬದುಕಲು ಸ್ಫೂರ್ತಿ ನೀಡುತ್ತಾನೆ. ಆಕೆಯ ಕಷ್ಟದ ಸಮಯದಲ್ಲಿ ಆಕೆಯ ಪತಿ, ಆಕೆಯ ಹೆತ್ತವರು ಮತ್ತು ಪತಿಯ ಪೋಷಕರು ಅವರ ಪರವಾಗಿ ನಿಲ್ಲುತ್ತಾರೆ. ಹೀಗೆ ಆಕೆಗೆ ಕುಟುಂಬದ ಸದಸ್ಯರಿಂದ ಉತ್ತಮ ಬೆಂಬಲ ಸಿಗುತ್ತದೆ. ತನ್ನ ಜೀವನದ ಕತ್ತಲೆಯ ಸಮಯದಲ್ಲಿ ಪತಿ ಹಾಗೂ ಕುಟುಂಬದ ಸದಸ್ಯರ ಬೆಂಬಲದೊಂದಿಗೆ ಧಾರಾ ಸಾಂತ್ವನವನ್ನು ಕಂಡುಕೊಳ್ಳುತ್ತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಆಕೆ ಅಂತಿಮವಾಗಿ ತನ್ನ ಕೃತಕ ಕಾಲುಗಳ ಮೇಲೆ ಸ್ವತಂತ್ರವಾಗಿ ನಿಲ್ಲುತ್ತಾರೆ. ಧಾರಾ ಮತ್ತು ಆಕೆಯ ಕುಟುಂಬಕ್ಕೆ ಇದು ದೊಡ್ಡ ವಿಷಯವಾಗಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಆಕೆ ಸ್ವತಃ ಅಡುಗೆ ಮಾಡಲು ಮತ್ತು ನಡೆಯಲು ಪ್ರಾರಂಭಿಸುತ್ತಾರೆ, ಹಾಗೆ ಯೂಟ್ಯೂಬ್ ಚಾನೆಲ್ ಅನ್ನು ಆರಂಭಿಸುತ್ತಾರೆ. ನಂತರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಐದು ಕಿಲೋಮೀಟರ್ ಓಟದಲ್ಲಿ ಭಾಗವಹಿಸುತ್ತಾರೆ ಮತ್ತು ಒಂದು ಗಂಟೆ ಒಳಗಡೆ ಅಂತಿಮ ಗೆರೆಯನ್ನು ದಾಟುತ್ತಾರೆ. ಧಾರಾ ಅವರ ಜೀವನದ ಕಥೆಯು ಹೊಸ ದಿಕ್ಕನ್ನು ಪಡೆಯುತ್ತದೆ. ಆಕೆಯ ಧೈರ್ಯ, ಮಾನಸಿಕ ಸ್ಥೈರ್ಯ ಮತ್ತು ಜೀವನೋತ್ಸಾಹ ಗುರುತಿಸಿ ಗೌರವಿಸಲಾಗುತ್ತದೆ. ಆಕೆಯು ಟೆಕ್ಸಾಸ್ನ ಡಲ್ಲಾಸ್ನಲ್ಲಿ ಮಹಿಳಾ ಸಬಲೀಕರಣದ ಪ್ರಶಸ್ತಿಯನ್ನು ಗಳಿಸಿದರು. ಹಾಗೆಯೇ ವಿವಿಧ ಆಘಾತಗಳಿಗೆ ತುತ್ತಾಗಿರುವ ಬಹಳಷ್ಟು ಜನ ಧಾರಾ ಅವರಿಂದ ಪ್ರೇರೇಪಿತರಾಗಿ ಜೀವನದಲ್ಲಿ ಗೆದ್ದಿದ್ದಾರೆ.
ಧಾರಾ ಶಾ ಅವರ ಧೈರ್ಯ, ಪರಿಶ್ರಮ, ಜೀವನದ ಮೇಲಿನ ಪ್ರೀತಿ ಖಂಡಿತವಾಗಿಯೂ ನಮಗೆ ಮಾದರಿಯಾಗಿದೆ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.